ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. ಫ್ರೆಂಡ್, ಇದು ಯಾವುದು ಅಂತ ಗೆಸ್ ಮಾಡ್ತಾ ಇದ್ರ ನೋಡಿ ಫ್ರೆಂಡ್, ಇದು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಕಟ್ಟುತ್ತಿರುವಂಥ ಒಂದು ಬಿ ಎಚ್ ಕೆ ಫ್ಲ್ಯಾಟು. ರಾಜ್ಯ ಸರ್ಕಾರ ಏನು ಗೌರ್ಮೆಂಟ್ ಅವ್ರು ಕಟ್ತಿರುವಂತಹ ಒಂದು B H K flat friend. ಇದು ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ, ಒಂದು ಬಿ ಎಚ್ ಕೆ ಫ್ಲ್ಯಾಟು ನಿಮಗೆ ತೋರಿಸ್ತಾ ಇದ್ದೀನಿ ಇದು. ಫ್ರೆಂಡ್, ಇದು ನಿಮಗೆ ಸಾಕಷ್ಟು ಬಾರಿ ತೋರಿಸಿಲ್ಲ. ಇದು ಇದು ಹೊಸದಾಗಿ ನಿರ್ಮಾಣವಾಗುತ್ತಿರುವಂತಹ ಜಾಗ. ಇನ್ನು ಯಾವುದೇ ಥರ ಇಲ್ಲಿ ಆನ್ಲೈನಲ್ಲಿ ವೆಬ್ಸೈಟ್, ರಾಜೀವ್ ಗಾಂಧಿ ವೆಬ್ಸೈಟಲ್ಲಿ ಇದು ಬಿಡುಗಡೆ ಮಾಡಿಲ್ಲ ಫ್ರೆಂಡ್. ಒಟ್ಟಿನಲ್ಲಿ ಈಗ ಹೊಸದಾಗಿ ನಿರ್ಮಾಣ ಆಗುತ್ತಿರುವಂಥ ಒಂದು ಬಿ ಎಚ್ ಎ ಫ್ಲ್ಯಾಟ್ ನೋಡಿ ಫ್ರೆಂಡ್. ಇದು ಹಾಲು, ಕಿಚನ್ ರೂಮ್. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಫ್ರೆಂಡ್ ಇದು. ಫ್ರೆಂಡ್, ಇದು ಸದ್ಯದಲ್ಲೇ ಬೆಡ್ರೂಮ್ ಇದು. ಏನೋ ಕುತ್ಕೊಳ್ಳೋಕ್ಕೆ ಮಾಡಿದ್ದಾರೆ, ಯಾರೋ ಆಫೀಸರ್ ಕುತ್ಕೊಳ್ಳೋಕೆ ಜಾಗ ಮಾಡಿದ್ದಾರೆ. ಅದೇ ಥರ ಮಾಮೂಲಿ ಏನು ಬಚ್ಚಲ ಮನೆ ಹಾಗೂ ಟಾಯ್ಲೆಟ್ ರೂಮ್. ಫ್ರೆಂಡ್, ಇದು ನಿಮಗೆ ಗೊತ್ತಿರೋ ಥರ ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ, ಒಂದು ಬಿ ಎಚ್ ಎ ಫ್ಲ್ಯಾಟು, ಹೊಸದಾಗಿ ನಿರ್ಮಾಣವಾಗುತ್ತಿರುವಂಥ ಜಾಗ. ಇನ್ನೂ ಯಾವುದೇ ಥರ ಇಲ್ಲಿ ಬುಕ್ಕಿಂಗ್ ಆಗಿಲ್ಲ ಫ್ರೆಂಡ್. ನಿಮಗೆ ಬುಕ್ಕಿಂಗ್ ಏನಾರ ಓಪನ್ ಆದಾಗ ಖಂಡಿತವಾಗಿ ನಿಮಗೆ ಮಾಹಿತಿ ಕೊಡ್ತೀನಿ. ಇದರ ಹೆಸರು ಸೊಂಡೆಕೊಪ್ಪದ ಹತ್ರ ಬರುವಂತಹ ಜಾಗದಲ್ಲಿ ಹುಣ್ಣಿಗೆರೆ ಫ್ರೆಂಡ್. ಇಲ್ಲಿ ಸೊಂಡೆಕೊಪ್ಪ ರಸ್ತೆ, ಸೊಂಡೆಕೊಪ್ಪ ರಸ್ತೆ, ನೆಲಮಂಗಲ ಹೋಗೋ ರಸ್ತೆಯಲ್ಲಿ ಬರುವಂಥ ಜಾಗ ಹುಣ್ಣಿಗೆರೆ ಫ್ರೆಂಡ್. ಇದು ಜಿ ಪ್ಲಸ್ ತ್ರೀ ಹಂತದಲ್ಲಿ ನಿರ್ಮಾಣ ಆಗ್ತಾ ಇದೆ. ಇನ್ನು ಯಾವುದೇ ಥರ ಇಲ್ಲಿ ವೆಬ್ಸೈಟಲ್ಲಿ ಬಿಡುಗಡೆ ಮಾಡಿಲ್ಲ ಬುಕ್ಕಿಂಗ್ಗೆ. ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಇದು ಏನಾರ ಬುಕ್ಕಿಂಗ್ ಇಟ್ಟಾಗ ನಾನು ಖಂಡಿತವಾಗಿ ನಿಮಗೆ ಮಾಹಿತಿ ಕೊಡ್ತೀನಿ. ನೀವು ಅಲ್ಲಿ ಬುಕ್ ಮಾಡೋ ಅಂಥವ್ರು ಮಾಡ್ಕೋಬೋದು. ಒಂದ್ಸರಿ ವಿಸಿಟ್ ಮಾಡೋ ಅಂಥವ್ರು ಹೋಗಿ ವಿಸಿಟ್ ಮಾಡ್ಕೋಬೋದು. ಡೆಮೋ ಮನೆ ಒಂದು ಕೊಟ್ಟಿದ್ದಾರೆ. ಇನ್ನು ಸಾಕಷ್ಟು ಕಾಮಗಾರಿ ನಡಿಬೇಕು. ಒಟ್ಟಿನಲ್ಲಿ ನಿರ್ಮಾಣ ಆಗ್ತಾ ಇರುವಂತಹ ಹೊಸ ಜಾಗ ಇದು.
ರಸ್ತೆ, ನೆಲಮಂಗಲ ಹತ್ರ ಉಣ್ಣಿಗೆರೆ. ನೋಡಿ ಫ್ರೆಂಡು, ಜಿ ಪ್ಲಸ್ ತ್ರೀ ಹಂತದಲ್ಲಿ ನಿರ್ಮಾಣ ಆಗ್ತಿರುವಂಥ one B H K flat, ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ one B H K flat. Friend, ಅಲ್ಲೇ ಸುಮಾರು ಒಂದು ಸಾಕಷ್ಟು ದಿನಗಳಿಂದ ಇಟ್ಟು ಕಟ್ತಾ ಇದ್ದಾರೆ. ಮತ್ತು ಇಲ್ಲಿ ಅದನ್ನು ಸಹ ಇಲ್ಲಿ ನಿಧಾನಗತಿಯಲ್ಲಿ ಕೆಲಸ ನಡೀತಾ ಇದೆ. ಬಟ್ ಇಲ್ಲಿ ಇನ್ನೂ ಯಾವುದೇ ರೀತಿಯಲ್ಲಿ ಆನ್ಲೈನಲ್ಲಿ ಬುಕ್ಕಿಂಗ್ ಮಾಡೋಕ್ಕೆ ಬಿಟ್ಟಿಲ್ಲ. ನೋಡಿ ಇಲ್ಲಿ ಇನ್ನೂ ಹೊಸ ಹೊಸ ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ one B H K flat ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ದಯವಿಟ್ಟು. ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ನಿಮಗೆ ಇದ್ರ ಬಗ್ಗೆ ಸಾಕಷ್ಟು ಮಾಹಿತಿ ನಿಮಗೆ ಸಿಕ್ಕಲ್ಲ. ಎಲ್ಲಿ ಹೊಸ್ದಾಗಿ ಕಟ್ತಿರೋವಂಥ ಜಾಗನ ನಾನು ಪ್ರತಿಯೊಂದು ವಿಡಿಯೋ ನಿಮ್ಮ ಮುಂದೆ ಮಾಡ್ತೀನಿ. ಯಾಕೆಂದರೆ ಇಲ್ಲಿ ಇತ್ತೀಚೆಗೆ ದರಗಳ ಪರಿಶೀಲನೆ ನಡೀತಿತ್ತು ಫ್ರೆಂಡ್. ಇದು ಹೊಸ್ದಾಗಿ ಇದು ನಿಮಗೆ ಹೇಳ್ತೀನಿ, ಇದು ಫಿಕ್ಸ್ ರೇಟು ಏನು ಉಣ್ಣಿಗೆರೆ ಹೊಸ್ದಾಗಿ ಬುಕ್ ಮಾಡೋ ಅಂಥವ್ರಿಗೆ ಎಸ್ ಸಿ ಎಸ್ ಟಿ ಅವ್ರಿಗೆ ಏಳು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಬೀಳುತ್ತೆ.
सिक्योरिटी नहीं सिक्योरिटी हाँ।
ಮತ್ತು ಜನರಲ್ ಅವ್ರಿಗೆ ಎಂಟು ಲಕ್ಷದ ಐವತ್ತ್ಮೂರು ಸಾವಿರ ರೂಪಾಯಿ
कितना पैसा उसका?
सिक्योरिटी वो तो मेरे को मालूम नहीं, पता नहीं चला।
ಬೀಳುತ್ತೆ. ಪ್ಲಸ್ ಇಲ್ಲಿ ರಿಜಿಸ್ಟ್ರೇಷನ್ ಖರ್ಚು ಎಕ್ಸ್ಟ್ರಾ ಆಗುತ್ತೆ ನಿಮಗೆ ಇದರಲ್ಲಿ. ಮತ್ತು ಮೂರು ಸಾವಿರ ಮೀಟ್ರ್ ಬಾಡಿಗೆ ಅಂತ ಹಾಕ್ತಾರೆ. Registration charge plus meter charges ಅಂತ ಹಾಕ್ತಾರೆ. ಸದ್ಯಕ್ಕೆ ಈಗ ನಿಮಗೆ ಹೇಳಬೇಕು ಅಂದರೆ ಇದು ಏನು flat ಆನ್ಲೈನ್ ಇನ್ನೂ ಬಿಡುಗಡೆ ಆಗಿಲ್ಲ.
Eight lakhs nine registration nine ten thousand ಅಲ್ಲ ಟೆನ್ ಲ್ಯಾಕ್.
ಬಿಟ್ಟಾಗ ಖಂಡಿತವಾಗಿ ನಿಮಗೆ ಮಾಹಿತಿ ಕೊಡ್ತೀನಿ. ಫ್ರೆಂಡ್, ಇದು ಉಣ್ಣಿಗೆರೆ, ಸೊಂಡೆಕೊಪ್ಪ ರಸ್ತೆ, ನೆಲಮಂಗಲ ಹತ್ರ ಬರುವಂಥ ಜಾಗ. ಜಿ ಪ್ಲಸ್ ತ್ರೀ ಹಂತದಲ್ಲಿ ನಿರ್ಮಾಣ ಆಗ್ತಿರುವ one B H K flat. ಇದೇ ಥರ ಸಪೋರ್ಟ್ ಮಾಡಿ ನಮ್ಮ ಚಾನಲ್ನ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇನ್ನೂ ಹೊಸ ಹೊಸ.